ಎಲ್ಲರಿಗೂ ನಮಸ್ಕಾರ. ಇವತ್ತು ತುಂಬ ಒಂದು ವಿಶೇಷ ದಿವಸ. ಯಾಕಂತ ಹೇಳಿದ್ರೆ ಇಡೀ ನಮ್ಮ ಕೋರ ಸಿನಿಮಾ ತಂಡ ಇವತ್ತು ತಾಯಿ ಕೊಲ್ಲೂರು ಮೂಕಾಂಬಿಕೆ ಸನ್ನಿಧಿಗೆ ಬಂದು ತಾಯಿಯ ದರ್ಶನ ಮಾಡಿಕೊಂಡು ಅಲ್ಲಾದಮೇಲೆ ಬ್ರಹ್ಮಕಟ್ಟೆ ಬ್ರಹ್ಮಲಿಂಗೇಶ್ವರ ಮಾನ್ ಮಾರಣಕಟ್ಟೆ ಬ್ರಹ್ಮ ಬ್ರಹ್ಮಲಿಂಗೇಶ್ವರ ದರ್ಶನ ಮಾಡ್ಕೊಂಡು ಇವತ್ತು ನಾವು ಉಡುಪಿಗೆ ಬಂದಿದ್ದೀವಿ. ಇಲ್ಲಿ ಉಡುಪಿಲಿ ಎಲ್ಲ ನಮ್ಮ ಅಂಬೇಡ್ಕರ್ ಸೇನೆ ಹಾಂ ಎಮ್ ಆರ್ ಡಿ ಎಮ್ ಆರ್ ಡಿಗೆ ಬಂದಿದ್ದೀವಿ. ಆಟೋ ಸ್ಟ್ಯಾಂಡು ಎಲ್ಲ ಆಟೋ ಸ್ಟ್ಯಾಂಡ್ ಎಲ್ಲ ನನ್ನ ಯುವ ಮಿತ್ರರು, ಅಣ್ಣ ತಮ್ಮಂದಿರು ಇವತ್ತು ತುಂಬ ಖುಷಿ ಆಗ್ತದೆ. ನಮ್ಮ ಕೋರ ಸಿನಿಮಾ ಪ್ರಮೋಷನ್ ಮಾಡೋಕ್ಕೆ ಬಂದಿದ್ವಿ. ಅದೇ ರೀತಿ ನಮ್ಮ ಅಂಬೇಡ್ಕರ್ ಸೇನೆ ಜಿಲ್ಲಾಧ್ಯಕ್ಷರು ನಮ್ಮ ಸತೀಶ್ ಅವರು ಮತ್ತು ನಮ್ಮ ಪತ್ರಕರ್ತರು ಧರ್ಮೋದರ ಅವರು ಎಲ್ಲರೂ ತುಂಬ ಸಹಕಾರ ಕೊಟ್ಟು ಇಡೀ ನಮ್ಮ ಏನೋ ಈ ನಮ್ಮ ಮಲೆನಾಡು ಅಂತ ಹೇಳ್ತೀವಿ, ಇದೊಂದು ರೀತಿಯಲ್ಲಿ ದೇವರ ನಾಡು. ಯಾಕಂತೇಳಿದರೆ ಕೋರ ಸಿನಿಮಾ ಕೊರಗಜ್ಜನ ಸ್ವಾಮಿ ಆಶೀರ್ವಾದದಲ್ಲಿ ಮಾಡಿರ್ತಕ್ಕಂಥ ಒಂದು ಸಿನಿಮಾ, ಒಂದು ಅದ್ಭುತ ಕಂಟೆಂಟು, ಒಂದು ಈ ನೆಲದ ಕತೆ ಇಟ್ಕೊಂಡು ಮಾಡಿದ್ದೀವಿ. ಸೊ ಈ ಒಂದು ಸಿನಿಮಾಗೆ ಮುಖ್ಯವಾಗಿ ನಮ್ಮ ಹೀರೋ ಸುನಾಮಿ ಕಿಟ್ಟಿ ಅವರು ಬಂದಿದ್ದಾರೆ, ಅದೇ ರೀತಿ ನಮ್ಮ ಡೈರೆಕ್ಟ್ರು ಶ್ರೀ ಅವರು ಬಂದಿದ್ದಾರೆ, ಮತ್ತು ಎಲ್ಲ ಸಿನಿಮಾ ತಂಡ ಬಂದಿದ್ದೀವಿ. ನಾವು ಹೇಳಿದಿಷ್ಟೇ, ಒಂದು ಅದ್ಭುತ ಸಿನಿಮಾ ಮಾಡಿದ್ದೀವಿ. ಕೋರ ಅಂತೇಳಿದರೆ ಬಹುಶಃ ನಾವು ಕೊರಗಜ್ಜನ ಕಾಣ್ಬೋದು ಆ ಸಿನಿಮಾದಲ್ಲಿ. ಅಂಥ ಒಂದು ಒಳ್ಳೆ ಕಂಟೆಂಟ್ ಸಿನಿಮಾ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟ್ರಲ್ಲಿ ಸಿನಿಮಾ ನೋಡಿ. ಇದೇ ತಿಂಗಳು ಹದಿನೆಂಟನೇ ತಾರೀಕು ಅಂದರೆ ಏಪ್ರಿಲ್ ಹದಿನೆಂಟನೇ ತಾರೀಕು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಕೋರ ಸಿನಿಮಾ ಬಿಡುಗಡೆ ಆಗ್ತಿದೆ. ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದ ನಮ್ಮ ಸಿನಿಮಾ ತಂಡದ ಮೇಲೆ ಅಂತೇಳಿ ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ.
ಸುನಾಮಿ ಕಿಟ್ಟಿ ಮಾತಾಡ್ತಾ ಇದ್ದೀನಿ. ಇವತ್ತೇನಪ್ಪ ತುಂಬ ಖುಷಿ ಅಂದೆ ಎಲ್ರಿಗೂ ಏಪ್ರಿಲ್ ಫೂಲ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಏಪ್ರಿಲ್ ಒಂದು ಇದೇ ತಿಂಗಳು ಹದಿನೆಂಟನೇ ತಾರೀಕು ನಮ್ಮ ಕೋರಾ ಸಿನಿಮಾ ಇಡೀ ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗ್ತಿದೆ. ಒಂದು ಕಷ್ಟಪಟ್ಟು ಇಷ್ಟಪಟ್ಟು ನಮ್ಮ ಪಿ ಮೂರ್ತಣ್ಣ ಒಂದು ಮತ್ತು ನಮ್ಮ ಒರಟಶ್ರೀಯವರು ನಿರ್ಮಾಣ ಮಾಡಿರುವಂಥ ಕೋರಾ ಪ್ರೊಡ್ಯೂಸರ್ ಮೂರ್ತಣ್ಣ ಇಲ್ಲೇ ಇದ್ದಾರೆ, ನಮ್ಮ ಡೈರೆಕ್ಟರ್ ಶ್ರೀ ಸರ್ ಇಲ್ಲೇ ಇದ್ದಾರೆ. ಕೊಲ್ಲೂರು ಮೂಕಾಂಬಿಕೆ ಮತ್ತು ಬ್ರಹ್ಮಲಿಂಗೇಶ್ವರ ದೇವಸ್ಥಾನ ಬಂದು ಕೋರಾ ಹಿಟ್ಟಾಗಬೇಕು ಮತ್ತು ಇಡೀ ಕರ್ನಾಟಕ ಜನಕ್ಕೆ ರೀಚ್ ಆಗಬೇಕು ಅನ್ನೋದು ಒಂದು ತುಂಬ ಶ್ರಮಪಟ್ಟು ಸಿನಿಮಾ ಮಾಡಿದ್ದೀವಿ ಎಲ್ಲರೂ.
ನಮ್ಮ ಪಿ ಮೂರ್ತಿಯಣ್ಣ ನಿರ್ಮಾಣ ಮಾಡಿದ್ದಾರೆ ಹಾಗೂ ಕಳಪ ಖಳನಾಯಕ ಕಳಪಾತ್ರದಲ್ಲಿ ತುಂಬ ಚೆನ್ನಾಗಿ ಅಭಿನಯಿಸಿದ್ದಾರೆ. ನಿರ್ಮಾಣ ಜೊತೆ ಮಾಡೋದು ಭಾಳ ಕಷ್ಟ, ಯಾಕಂದರೆ ಎರಡೂ ಒಟ್ಟೊಟ್ಟಿಗೆ ಮೇಂಟೈನ್ ಮಾಡೋದು ಭಾಳ ಕಷ್ಟ. ಅಂಥದ್ರಲ್ಲಿ ನಿಜ ನಿಜವಾಗ್ಲೂ ಯಶಸ್ವಿಯಾಗಿದ್ದಾರೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆಮೇಲೆ ನಮ್ಮ ಸುನಾಮಿ ಕಿಟ್ಟಿ ನಾಯಕನಾಗಿ ಅಭಿನಯಿಸಿದ್ದಾರೆ. ಸೊ ಏಪ್ರಿಲ್ ಹದಿನೆಂಟರಂದು ರಿಲೀಸ್ ಆಗ್ತಿದೆ. ಇವತ್ತು ಮಾರಣಕಟ್ಟೆ ಶ್ರೀ ಬ ಬ್ರಹ್ಮಲಿಂಗೇಶ್ವರ ನಾವು ದೇವ್ರನ್ನ ಆಶೀರ್ವಾದ ಪಡೆದು ಇವತ್ತು ಹಮ್ಮಾಡಿ ಊರಿನ ಹಮ್ಮಾಡಿ ಹಮ್ಮಾಡಿ ಹಾಂ ಹೆಮ್ಮಾಡಿ ಆಟೋ ಸ್ಟ್ಯಾಂಡಿಂದ ಬಂದು ನಮ್ಮ ಸ್ನೇಹಿತರ ಜೊತೆ ಇವತ್ತು ಆ ಖುಷಿ ವಿಚಾರನ ಹಂಚ್ಕೊಳ್ಳೋಣ ಅಂತ ಇವತ್ತು ಇಲ್ಲಿಗೆ ಆಟೋ ಆಟೋ ಸ್ಟ್ಯಾಂಡ್ ಹತ್ರ ಬಂದಿದ್ದೀವಿ. ಸಿನಿಮಾ ರಿಲೀಸ್ ಆಗುತ್ತೆ, ಎಲ್ಲರೂ ನೋಡಿ. ಉಡುಪಿ, ಮಂಗಳೂರು ಎಲ್ಲ ಭಾಗದಲ್ಲೂ ಸಿನಿಮಾ ರಿಲೀಸ್ ಆಗುತ್ತೆ. ನಿಮ್ಮ ಆಶೀರ್ವಾದ ಬೇಕು ಅಂತ ನಾನು ಕೇಳ್ತೀನಿ. Thank you.